ನಲ್ಲಿ ಬೃಹತ್ ಪ್ರಮಾಣದ ಹೋರಾಟವನ್ನು ನಾವು ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಹೋರಾಟಕ್ಕೆ ಸ್ಪಂದನೆ ಮಾಡಿ ಜಿಲ್ಲೆಯ ಎಲ್ಲ MDಗಳನ್ನು, ಫ್ಯಾಕ್ಟ್ರಿ ಮಾಲಕರನ್ನು ಶುಗರ್ ಕಮಿಷನರ್ ಆಫೀಸ್ ಒಳಗೆ ಮೀಟಿಂಗ್ ಕರೆದಿದ್ವಿ. ಆ ಮೀಟಿಂಗ್ನೊಳಗೆ ಏನಾಯಿತು, ನಾವು ಕನಿಷ್ಠ 300 ರೂಪಾಯಿ ಇವತ್ತು ಘೋಷಣೆ ಮಾಡ್ರಿ ಅಂತ ಕೇಳಿದ್ವಿ. 500 ಅಲ್ಲ, 300 ಮಾಡ್ರಿ, ಇವತ್ತು ಬಂದು ಒಂದು ಮೀಟಿಂಗ್ ಒಂದು ಬೆಲೆ ಇರ್ತದೆ ಅಂತ ಹೇಳಿದ್ವಿ. ಅವಾಗ DC ಅವರು ಎಲ್ಲ MDಗಳ ಜೊತೆ ಮೀಟಿಂಗ್ ಮಾಡಿದಾಗ ನಾವು 50 ರೂಪಾಯಿ, 100 ರೂಪಾಯಿ ಕೊಡ್ತೀವಿ ಅಂದ್ರು ಭಿಕ್ಷೆ ಹಾಕಿದ ರೀತಿಯೊಳಗೆ. ಅದಕ್ಕೆ ನಾವು ವಿರೋಧ ಮಾಡಿ ಎಲ್ಲ MDಗಳನ್ನು 9 ಗಂಟೆ ಒಳಗೆ ಕೂಡ ಹಾಕಿದಾಗ DC ಅವರು ಕೈ ಮುಗಿದು ವಿನಂತಿ ಮಾಡಿಕೊಂಡ್ರು, ನಾನು ಕರ್ಸೀನಿ, ನಾಳೆ ಶುಗರ್ ಕಮಿಷನರ್ ಜೊತೆ ಮೀಟಿಂಗ್ ಮಾಡಿ ಒಂದು ಬೆಲೆ ನಿರ್ಧಾರ ಮಾಡೋಣ ಅಂತ ಹೇಳಿದಾಗ ನಾವು ಎಲ್ಲರನ್ನು ಬಿಟ್ಟಿವಿ. ಬೆಳಗ್ಗೆ ಶುಗರ್ ಕಮಿಷನರ್ ಆಫೀಸ್ನೊಳಗೆ ಬೆಂಗಳೂರೊಳಗೆ ಮೀಟಿಂಗ್ ಆಯ್ತು. ಮೀಟಿಂಗ್ ಮಾಡಿ ವಾಪಸ್ ನಮ್ಮ ರಾಜ್ಯಾಧ್ಯಕ್ಷರು, ರೈತ ಮುಖಂಡರು ವಾಪಸ್ ತಮ್ಮ ತಮ್ಮ ಊರಿಗೆ ಬರೋದ್ರೊಳಗೆ ಈ ರಾಜಕಾರಣಿಗಳ ಕುತಂತ್ರ ಏನಾಯ್ತು ಅಂದ್ರೆ, CS ಜೊತೆಯಿಂದ ರಾಜ್ಯಪಾಲರ ಜೊತೆ ಮಾತಾಡಿ ಸಹಿ ಮಾಡಿಕೊಂಡು 20ನೇ ತಾರೀಕು ಫ್ಯಾಕ್ಟ್ರಿ ಚಲೋ ಅಂತ ಆರ್ಡರ್ ಘೋಷಣೆ ಮಾಡ್ಕೊಂಡ್ಬಿಟ್ರು. ಅದಕ್ಕಾಗಿ ನಾವು ಏನು ಮಾಡಿದ್ವಿ, ಇವತ್ತು ಸಾವಿರಾರು ಸಂಖ್ಯೆಯೊಳಗೆ ಹತ್ತಾರು ಸಾವಿರ ರೈತರು, ಇನ್ನೂ ಹಾವೇರಿ, ದಾವಣಗೆರೆ ಅಂದ್ರೆ ರೈತರು ಬರ್ಲಿಕ್ಕತ್ತಾರ. ಇದೊಂದು ದೊಡ್ಡ ಪ್ರಮಾಣದ ಹೋರಾಟ. ಜಿಲ್ಲಾ ಉಸ್ತುವಾರಿ ಬರಬೇಕು, ಈ ಜಿಲ್ಲೆ ಎಲ್ಲ MLAಗಳು, MPಗಳು, ಮಾಜಿ ಹಾಲಿ ಎಲ್ಲರೂ ಬರಬೇಕು, ಫ್ಯಾಕ್ಟ್ರಿ ಮಾಲೀಕರು ಬರಬೇಕು, MD ಬರಬೇಕು, ಒಂದು ರೇಟ್ ಘೋಷಣೆ ಆಗಬೇಕು. ಮಹಾರಾಷ್ಟ್ರ ಮಾದರಿ ಒಳಗೆ ಈಗ ಹಮೀದ್ ವಾಡಿಯವರು 3410 ರೂಪಾಯಿ ಘೋಷಣೆ ಮಾಡಿದ್ದಾರೆ, ಇನ್ನೊಬ್ಬರು 3550 ರೂಪಾಯಿ ಘೋಷಣೆ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ನಮ್ಮ ಕರ್ನಾಟಕದೊಳಗೆ 3500 ಕನಿಷ್ಠ ಬೆಲೆಯನ್ನು ಕೊಡ್ಬೇಕಂತೇಳಿ ನಮ್ಮದು ಹಕ್ಕೊತ್ತಾಯ.
ಗುರೂಜಿ, ಈಗಾಗಲೇ ತಾವು ದೀಪಾವಳಿ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಫ್ಯಾಕ್ಟರಿಯನ್ನು ಮುದುಕಿ ಹಾಕಿ ಕೀಲಿ ಹಾಕಿದ್ರೆ, ಅವರು ಉದ್ಘಾಟನೆ ಮಾಡೋರಿದ್ರು. ಆ ಸಂದರ್ಭದಲ್ಲಿ ಏನು?
ಒಂದು ಸಂದೇಶ ಅಂದ್ರೆ ಸರ್, ಜಿಲ್ಲೆಯೊಳಗೆ 29 ಫ್ಯಾಕ್ಟ್ರಿ ಇದಾವೆ. ಎಲ್ಲ ಫ್ಯಾಕ್ಟ್ರಿ ಹೋರಾಟ ಮಾಡೋಕ್ಕಿಂತ ಜಿಲ್ಲೆಯ ಉಸ್ತುವಾರಿಯಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿ ಬಂದ್ ಮಾಡಿದ್ರೆ ಒಂದು ಗಟ್ಟಿಯಾದ ಮೂಗ್ ಹಿಡ್ದಂಗೆ ಆಗ್ತದ ಅಂತ ಅವ್ರ ಫ್ಯಾಕ್ಟ್ರಿನ ಬಂದ್ ಮಾಡಿದೀವಿ. ಅವತ್ತು ಅವ್ರು ಆರ್ಡರ್ ಕೊಡ್ತಾ ಇದ್ರು, ಗ್ಯಾಂಗ್ಗಳಿಗೆ ಆರ್ಡರ್ ಕೊಡ್ತಾ ಇದ್ರು, ಅದನ್ನ ಬಂದ್ ಮಾಡಿದ್ವಿ. ಅವ್ರು ಹೇಳಿದ್ರು, ಗುರುಜಿ ನಾವು ಫ್ಯಾಕ್ಟ್ರಿ ಚಾಲೂ ಮಾಡಂಗಿಲ್ಲ, ರೇಟ್ ಘೋಷಣೆ ಮಾಡಿ ಚಾಲೂ ಮಾಡ್ತೀವಿ, ಅದಕ್ಕೆ ನಾವು ಬದ್ಧದೀವಿ ಅಂತ ಹೇಳಿದಾಗ ನಾವು ಹೋರಾಟ ಹಿಂದೆ ತಗೊಂಡ್ವಿ. ಅಂದ್ರೆ ಒಂದು ವಿಚಾರ ತಮ್ಮ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೊತೀನಿ, ಯಾವುದೇ ಫ್ಯಾಕ್ಟ್ರಿ ಮಾಲೀಕ ಇರಲಿ, ಯಾವುದೇ ಜಿಲ್ಲೆ, ಯಾವುದೇ ಪ್ರಾದೇಶಿಕ ಇರಲಿ, ಅಲ್ಲಿ ಎಲ್ಲ ಫ್ಯಾಕ್ಟ್ರಿಯನ್ನು ಬಂದ್ ಮಾಡಿ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಎಲ್ಲ ಕಾರ್ಖಾನೆಗಳು ರಾಜಕಾರಣಿಗಳು ಕಾರ್ಖಾನೆಗಳದಾವ್ರಿ. ಈಗಾಗಲೇ ತಮ್ಮ ಪಗಾರಗಳನ್ನ ಹೆಚ್ಚಿಗೆ ಮಾಡ್ಕೋಬೇಕಂತ ತಾವು ಹೋರಾಟಗಳು ಮಾಡ್ತಾರೆ. ರೈತರ ವಿಷಯ ಬಂದಾಗ ಯಾಕೆ ಈ ತರ ಮಾಡ್ತಾ ಇದ್ದಾರೆ? ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಒಂದೇ ಹೇಳ್ಬೇಕಂದ್ರೆ BJP, Congress, JDS ಯಾರೇ ಇರಲಿ, ರೈತ ಉದ್ಧಾರ ಆದಂತರ ಅವ್ರು ಬೇಡ ಬೇಯಂಗಿಲ್ಲ. ಯಾಕಂತಂದ್ರೆ 1000 ರೂಪಾಯಿ, 1500, 2000 ಕೊಟ್ಟು ಮತ ಹಾಕೊಳ್ತಕ್ಕಂಥ ರಾಜಕಾರಣಿಗಳು ರೈತಗೊಂದು 500 ರೂಪಾಯಿ ಬಿಲ್ ಘೋಷಣೆ ಮಾಡಿದ್ರೆ ಬ್ಯಾಂಕ್ನೊಳಗೆ ಸಾಲ ಮಾಡಂಗಿಲ್ಲ, ಸಾಲಗಾರ ಆಗಂಗಿಲ್ಲ, ಈ ರಾಜಕಾರಣಿಗಳ ಕೈ ಒಡ್ಡಂಗಿಲ್ಲ, ನಮ್ಮದು ಏನೂ ನಡೆಯಂಗಿಲ್ಲ ಅಂತಕ್ಕಂಥ ಭಾವನೆಯಿಂದ ಇವೆಲ್ಲ ಪಕ್ಷದವ್ರು ಏನು MLAಗಳದಾರ, ರಾಜಕಾರಣಿಗಳದಾರ, ಎಲ್ಲರೂ ಒಕ್ಕಟ್ಟಾಗಿ ಬಿಡ್ತಾರೆ. ಅದಕ್ಕೆ ಬಿಲ್ ಘೋಷಣೆ ಮಾಡಂಗಿಲ್ಲ, ಕಡಿಮೆ ಕೊಟ್ರೆ ಅವ್ರಿಗೆ ಲಾಭ ಅದ ಅಂತ ಅವ್ರ ಚಿಂತನೆ ಅದ.
ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಜಿಲ್ಲೆ ಒಳಗಿಲ್ಲ, ಜಿಲ್ಲಾಧಿಕಾರಿಗಳು ಜಿಲ್ಲೆ ಒಳಗಿಲ್ಲ. ನಿಮ್ಮ ಪ್ರತಿಭಟನೆ ಅವ್ರು ಬರುವವರೆಗೆ ಇರ್ತದೋ ಅಥವಾ ಏನು?
ನಿರಂತರವಾಗಿ ಪ್ರತಿಭಟನೆ ಇರ್ತದೆ. ಇನ್ನೊಂದು 2-3 ಗಂಟೆಯಲ್ಲಿ ರಸ್ತೆ ಮ್ಯಾಗ ಆಗ್ತದೆ. ನಾವೊಂದು ಸೂಕ್ಷ್ಮ ಈಗಾಗಲೇ ಚಿಂತನೆ ಮಾಡೀವಿ, ಅದನ್ನ ಆಮೇಲೆ ತಮಗೆ ತಿಳಿಸ್ತೀವಿ. ಈ ಹೋರಾಟ ಏನಾದರೂ ಸರಿಯಾಗಿ ರೆಸ್ಪಾನ್ಸ್, ಸ್ಪಂದನೆ ಸಿಗಲಿಲ್ಲ ಅಂತಂದ್ರೆ ಒಂದು ಗಟ್ಟಿ ನಿರ್ಧಾರ ಆಗ್ತದೆ. ಜಿಲ್ಲೆ ಒಳಗೆ ಕ್ರಾಂತಿ ಆಗ್ತಕ್ಕಂಥ ಹೋರಾಟ ಸಾಯಂಕಾಲ ನಿರ್ಧಾರ ಆಗ್ತದೆ.
ಇವತ್ತು.